ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ಪದ್ಮನಾಭ ಜತ್ತಿಲಾರವರು kpc ಕಾರ್ಯಕರ್ತರು, ಮಾಜಿ ರಾಜ್ಯ ಕಾರ್ಯದರ್ಶಿಗಳು, ಕಾನೂನು ಮತ್ತು ಮಾನವ ಹಕ್ಕುಗಳ ವಿಭಾಗ, kpc Bengaluru. ಇವರು ಸತತ ಹದಿನೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯರಾಗಿ ಪಕ್ಷಕ್ಕಾಗಿ ಶ್ರಮಿಸ್ತಾ ಇದ್ದಾರೆ.
ನಾನು kpc ಕಾರ್ಯಕರ್ತನಾಗಿದ್ದೀನಿ. ಮೊದಲು ರಾಜ್ಯ ಕಾರ್ಯದರ್ಶಿ, ಕಾನೂನು ಮತ್ತು ಮಾನವ ಹಕ್ಕುಗಳ ವಿಭಾಗ, kpc Bengaluru ಇಲ್ಲಿ ಆ, ಸತತ ಸುಮಾರು ಎರಡು ಸಾವಿರದ ಹದಿಮೂರನೇ ವರ್ಷದಿಂದ ಆ, ಕ- ಈ ಪಕ್ಷಕ್ಕೆ ಪಕ್ಷದ ದೃಷ್ಟಿ ಇಟ್ಟುಕೊಂಡು ಪಕ್ಷಕ್ಕೆ ಬೇಕಾಗಿ ನನ್ನ ಕರ್ತವ್ಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಈಗ ನಿನ್ನೆ ತಾರೀಕು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ kpc ಕಚೇರಿಯಲ್ಲಿ ಮಾಧ್ಯಮ ವಕ್ತಾರರಾಗಿ ಆ ವಕ್ತಾರರ ನೇಮಕ ಬಗ್ಗೆ ಸಭೆಯನ್ನು ಕರೆಯಲಾಯಿತು. ಸಭೆಯಲ್ಲಿ ಹಿರಿಯರಾದಂತಹ ಆ, ಮಾಜಿ ಸಂಸದರಾದ ವಿ ಎಸ್ ಉಗ್ರಪ್ಪನವರು, ಮಾಜಿ ಸಭ ಸಭಾಪತಿಗಳಾದಂಥ ವಿ ಎಸ್ ಸುದರ್ಶನ್ ಹಾಗೂ kpc ರಾಜ್ಯಕ್ಕೆ ಕಾರ್ಯದರ್ಶಿಯಾದ ದೀಪಕ್ ತಿಮ್ಮಯ್ಯನವರು ಹಾಗೂ kpcಸಿಯ ಪ್ರಧಾನ ಕಾರ್ಯದರ್ಶಿ ವಿಜ- ವಿ- ವಿಜಯ್ ಮುಳಗುಂದವರು ಸಹ ಆ, ಹಾಗೂ ಮಾಧ್ಯಮ ವಿಭಾಗದ ಮುಖ್ಯಸ್ಥ ರಮೇಶ್ ಬಾಬು ಅವರು ಸಹ ಸಭೆಯಲ್ಲಿ ಇದ್ದು, ಸುಮಾರು ಒಂದು ಮೂವತ್ತು ಮೂವತ್ತೈದು ಜನ ಪ್ರಸ್ತುತ kpcಸಿಯ ವಕ್ತಾರರಾಗಿ ಕೆಲಸ ಮಾಡುವವರು ಮತ್ತು kpcಸಿಯ ವಕ್ತಾರರಾಗಿ ವಕ್ತಾರರಾಗಿ ಬಯಸುವವರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಭೆಯಲ್ಲಿ ಮುಖ್ಯವಾಗಿ kpc ವಕ್ತಾರ ಆಗಬೇಕು ಅಂತ ಇದ್ದರೆ ಪಕ್ಷದ ಹಿತದೃಷ್ಟಿಯನ್ನು ಇಟ್ಟುಕೊಂಡು ಪಕ್ಷಕ್ಕೆ ಒಳ್ಳೆಯದಾಗುವಂತಹ ಒಂದು ಕಾರ್ಯಕ್ರಮಗಳಿಗೆ ರೀತಿಯಲ್ಲಿ ವಕ್ತಾರರಾಗಿ ನೀವು ಕೆಲಸ ಮಾಡಬೇಕು. ಹಾಗೆ ಹಿಂದೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂಥ ನಿರ್ಣಯಗಳು, ಕಾಂಗ್ರೆಸ್ ಸರ್ಕಾರದಿಂದ ದೇಶಕ್ಕಾದಂತಹ ಸಹಾಯ, ದೇಶಕ್ಕಾದಂಥ ಒಂದು ಉತ್ತಮ ಕೆಲಸಗಳು, ಅದೇ ರೀತಿ ಇವತ್ತು ಪ್ರಸ್ತುತವಾಗಿ ಕರ್ನಾಟಕ ಸರ್ಕಾರ ಕರ್ನಾಟಕ ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ದೊರೆ ಶ್ರೀ ಸಿದ್ದರಾಮಯ್ಯ ಅವರು ಸರ್ಕಾರ ಡಿ ಕೆ ಸನ್ಮಾನ್ಯ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಪ್ರಸ್ತುತ ಯೋಜನೆಗಳನ್ನು ತೆಗೆದುಕೊಂಡದ್ದು ಗೃಹ ಜ್ಯೋತಿ ಹಾಗೂ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಯುವ ನಿಧಿ ಇಂಥ ಕಾರ್ಯಕ್ರಮಗಳು ಸತತ ಎರಡೂವರೆ ವರ್ಷದ ಮೇಲೆ ಒಂದು ಉತ್ತಮ ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪ್ತಾ ಇದೆ. ಇದರ ಜನಸಾಮಾನ್ಯರು ಇದರ ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಸರ್ಕಾರ ಅದು ಸಹ ಈಗ ಗ್ರೇಟರ್ ಬೆಂಗಳೂರು ಮಾಡೋಣ ಅಂತೇಳಿ ಸುಮಾರು ಮೂಲಸೌಕರ್ಯ ಬೆಂಗಳೂರು ಅಭಿವೃದ್ಧಿಗೆ ನಲವತ್ತು ಸಾವಿರ ಕೋಟಿಯಷ್ಟು ಹಣವನ್ನು ಸರ್ಕಾರ ಮೀಸಲಿಡಲಿಕ್ಕೆ ಸನ್ಮಾನ್ಯ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನಿಜವಾಗಿ ಸಂಪತ್ತನ್ನು ಕ್ರೋಢೀಕರಣ ಮಾಡಿಕೊಳ್ಳುತ್ತಾ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮುಂದಕ್ಕೆ ಹೋಗ್ತಾ ಇದೆ. ಆದ್ದರಿಂದ ಯಾರು ಮಾಧ್ಯಮದ ವಕ್ತಾರರಾಗಿ ಮುಂದೆ ಬರಬೇಕು ಅಂತಿದ್ದವರು ಸರ್ಕಾರದ ಏನು ಕಾರ್ಯಕ್ರಮಗಳು, ಏನು ಯೋಜನೆಗಳು, ಏನು ಉತ್ತಮ ಕೆಲಸಗಳನ್ನು ಸರ್ಕಾರ ಮಾಡಿಕೊಂಡು ಹೋಗ್ತಾ ಇದೆ ಅದನ್ನು ಜನರಿಗೆ ಮನದಟ್ಟು ಮಾಡಿಸ್ಬೇಕು. ಅದೇ ಅದೇ ರೀತಿಯಲ್ಲಿ ವಿರೋಧ ಪಕ್ಷದವರಿಂದ ಏನೆಲ್ಲ ಆಗಿದೆ, ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ ಬರೇ ಕಾಲಹರಣವಂತ ಮಾಡುವಂತಹ ಕೆಲವು ಇದನ್ನು ವಿರೋಧ ಪಕ್ಷದವರು ಮಾಡಿದ್ದಾರೆ ಅಂತ ಹೇಳುವಂಥ ವಿಚಾರಗಳು ಸಹ ಮನದಲ್ಲಿ ಇಟ್ಟುಕೊಂಡು ಒಳ್ಳೆಯ ಒಂದು ರೀತಿಯಲ್ಲಿ ಮಾಧ್ಯಮ ವಕ್ತಾರರಾಗಿ ನಿಭಾಯಿಸುವವರಿಗೆ ನಾವು ಇಪ್ಪತ್ತನೇ ತಾರೀಕು ಮೇಲೆ ವಿಶೇಷವಾಗಿ ಎಲ್ಲರಿಗೂ ಪ್ರತ್ಯೇಕವಾಗಿ ಒಂದು ಇಂಟರ್ವ್ಯೂವನ್ನು ಕರೆದು ಮಾಡ್ತೀವಿ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದ ಸಭೆಯಲ್ಲಿ ಮಾತನಾಡಿಸಿ ಸಭೆಯನ್ನು ಮುಕ್ತಾಯಗೊಳಿಸಿದ್ದಾರೆ. Thank you.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.